ಎಲ್ಲರಿಗೂ ನಮಸ್ಕಾರ. ಕಥಾಲೋಕಕ್ಕೆ ಸ್ವಾಗತ. ಕತೆಗಳು ಅಂದರೆ ಯಾರಿಗಿಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ. ಆ ಕತೆಗಳು ಕೇವಲ ಕತೆಗಳಷ್ಟೇ ಅಲ್ಲ, ನೀತಿಯ ಪಾಠ ಅನ್ನೋದು ನಮ್ಮ ಅಭಿಪ್ರಾಯ. ನಮ್ಮ ಕಥಾಲೋಕ ಯೂಟ್ಯೂಬ್ ಚಾನಲ್ ಮೂಲಕ ನೀತಿ ಕತೆಗಳನ್ನು ಹೇಳುವ ಹಾಗೂ ಆ ಕಥೆಯಿಂದ ನಾವು ಏನನ್ನು ಕಲಿಬೇಕು ಅನ್ನೋ ತಿಳಿಸುವ ಒಂದು ಸಣ್ಣ ಪ್ರಯತ್ನನ ಮಾಡ್ತಾ ಇದ್ದೀವಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ತುಂಬ ಒಳ್ಳೆಯವನಾಗಿರ್ತಾನೆ. ಅವನಿಗೆ ಒಂದು ಒಳ್ಳೆ ಹವ್ಯಾಸ ಇರುತ್ತೆ. ತನ್ನ ರಾಜ್ಯದ ಮೂಲಕ ಹಾದು ಹೋಗುವಂತಹ ಯಾತ್ರಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಆ ರಾಜ ಮಾಡ್ತಾ ಇರ್ತಾನೆ. ಅಷ್ಟೇ ಅಲ್ಲ, ಆತನೇ ಯಾತ್ರಿಗಳಿಗೆ ಊಟನ ಬಡಿಸೋ ಮೂಲಕ ಆತ್ಮತೃಪ್ತಿಯನ್ನು ಪಡೆದುಕೊಳ್ತಾ ಇರ್ತಾನೆ. ಮೊದಲೆಲ್ಲ ಈಗಿನ ಥರ ಬಸ್ಸು ಕಾರ್ಗಳಲ್ಲಿ ಜನ ಓಡಾಡ್ತಾ ಇರಲಿಲ್ಲ. ಬಹುತೇಕ ಎಲ್ಲರೂ ಕಾಲ್ನಡಿಗೆಯಲ್ಲೇ ಒಂದೂರಿಂದ ಇನ್ನೊಂದು ಊರಿಗೆ ಪ್ರಯಾಣನ ಮಾಡ್ತಾಯಿದ್ರು. ರಾಜನ ಈ ಒಂದು ಹವ್ಯಾಸದಿಂದ ಬಹಳಷ್ಟು ದಣಿದು ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಂತಹ ಯಾತ್ರಿಗಳಿಗೆ ತುಂಬಾ ಅನುಕೂಲ ಆಗ್ತಾ ಇರುತ್ತೆ. ಹೀಗೆ ಒಂದು ದಿವಸ ರಾಜನ ಊರಿನ ಮೂಲಕ ಹಾದು ಹೋಗ್ತಾ ಇದ್ದಂತಹ ಸನ್ಯಾಸಿಗಳ ಒಂದು ಗುಂಪು ರಾಜನ ಊಟದ ವ್ಯವಸ್ಥೆ ಮಾಡಿರುವ ಜಾಗಕ್ಕೆ ಊಟಕ್ಕೆ ಬರ್ತಾರೆ. ರಾಜ ಅವರನ್ನು ಅಷ್ಟೇ ಗೌರವದಿಂದ ಸತ್ಕಾರ ಮಾಡಿ ಊಟಕ್ಕೆ ಬಡ್ಸಕ್ಕೆ ಪ್ರಾರಂಭ ಮಾಡ್ತಾನೆ. ರಾಜ ಊಟಕ್ಕೆ ಕುಳಿತವರಿಗೆ ತನ್ನ ಕೈಯಾರೆ ಬಡಿಸ್ತಾ ಇರ್ತಾನೆ. ಆತ ಸಾರು ಬಡಿಸುವ ಪಾತ್ರೆಯನ್ನು ತೆಗೆದುಕೊಂಡು ಹೋಗುವಾಗ ಒಂದು ಅಚಾತುರ್ಯ ನಡೆದು ಬಿಡುತ್ತೆ. ಆಕಾಶದಲ್ಲಿ ಒಂದು ಹದ್ದು ಸತ್ತಿರುವ ಒಂದು ಹಾವನ್ನು ಹಿಡ್ಕೊಂಡು ಹಾರೋಗ್ತಾ ಇರುತ್ತೆ. ಆ ಸತ್ತ ಹಾವಿನ ಬಾಯಿಂದ ಒಂದು ತೊಟ್ಟು ವಿಷ ರಾಜನ ಕೈಯಲ್ಲಿದ್ದ ಸಾರಿನ ಪಾತ್ರೆಯೊಳಗೆ ಬಿದ್ದುಬಿಡುತ್ತೆ. ರಾಜನ ಗಮನಕ್ಕೆ ಇದು ಬರೋದಿಲ್ಲ. ಆತ ಊಟಕ್ಕೆ ಕುಳಿತದ್ದಂತಹ ಸನ್ಯಾಸಿಗಳಿಗೆ ಸಾರನ್ನು ಬಡಿಸ್ತಾನೆ. ಅದನ್ನು ತಿಂದ ಸನ್ಯಾಸಿಗಳು ಪ್ರಾಣ ಕಳ್ಕೊಬಿಡ್ತಾರೆ. ರಾಜನಿಗೆ ಬಹಳ ಬೇಜಾರಾಗ್ಬಿಡುತ್ತೆ. ರಾಜನ ಅರಿವಿಗೆ ಬಾರದೆ ಆತನ ಕೈಯಿಂದ ಅಷ್ಟೊಂದು ಜನರ ಪ್ರಾಣ ಹೋಗುವಂಥ ಒಂದು ಪಾಪದ ಕೆಲಸ ಅಲ್ಲಿ ನಡೆದು ಹೋಗ್ಬಿಟ್ಟಿರುತ್ತೆ. ಯಮಲೋಕದಲ್ಲಿ ಪಾಪ ಪುಣ್ಯದ ಲೆಕ್ಕನ ಬರೆಯುವ ಚಿತ್ರಗುಪ್ತನಿಗೆ ಈ ಸಾವಿನ ಪಾಪದ ಲೆಕ್ಕ ಯಾರಿಗೆ ಸಲ್ಲಬೇಕು ಅನ್ನೋ ಗೊಂದಲ ಶುರು ಆಗ್ಬಿಡುತ್ತೆ. ಇದು ರಾಜನ ಲೆಕ್ಕಕ್ಕೆ ಬರಿಬೇಕೋ, ಹಾವಿನ ಲೆಕ್ಕಕ್ಕೆ ಬರಿಬೇಕೋ, ಹದ್ದಿನ ಲೆಕ್ಕಕ್ಕೆ ಬರಿಬೇಕೋ ಅಂತ ಗೊತ್ತಾಗ್ದಾನೆ ಆತ ಯಮರಾಜನ ಹತ್ರ ಹೋಗಿ ನಡೆದಂತಹ ಘಟನೆಯನ್ನು ವಿವರಿಸ್ತಾನೆ. ರಾಜ ಮಾಡ್ತಾ ಇದ್ದಿದ್ದು ಹಸಿದವರಿಗೆ ಊಟ ಹಾಕುವಂಥ ಪುಣ್ಯದ ಕೆಲಸ. ಅಲ್ಲಿ ಅಷ್ಟೂ ಜನ ಮೃತಪಟ್ಟಿರೋದು ಆತ ಬಡಿಸಿದ ಊಟದಿಂದಲೇ ಆದರೂ ಕೂಡ ಸಾರಿನ ಪಾತ್ರೆಯೊಳಗೆ ವಿಷ ಬಿದ್ದಿದೆ ಅನ್ನೋ ಅರಿವು ರಾಜನಿಗೆ ಇರಲಿಲ್ಲ. ಹಾಗಾಗಿ ರಾಜನ ಲೆಕ್ಕಕ್ಕೆ ಆ ಪಾಪನ ಬರೆಯೋಕ್ಕೆ ಆಗೋದಿಲ್ಲ. ಇನ್ನು ಬಾಯಿಯಿಂದ ವಿಷ ಬಿದ್ದ ಹಾವಿನ ಲೆಕ್ಕಕ್ಕೆ ಆ ಪಾಪನ ಬರೆಯೋಣ ಅಂದರೆ ಹಾವು ಮೊದಲೇ ಸತ್ತಿದ್ರಿಂದ ಅದರ ಅರಿವಿಗೂ ಕೂಡ ಅದು ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಹಾವಿನ ಲೆಕ್ಕಕ್ಕೂ ಆ ಪಾಪನ ಬರೆಯೋಕ್ಕೆ ಸಾಧ್ಯ ಇಲ್ಲ. ಇನ್ನು ಹಾವನ್ನು ಕಚ್ಕೊಂಡು ಹಾರೋಗ್ತಿದ್ದಂತಹ ಹದ್ದಿನ ಲೆಕ್ಕಕ್ಕೆ ಆ ಪಾಪನ ಬರೆಯೋಣ ಅಂದರೆ ಹದ್ದು ತನ್ನ ಪಾಡಿಗೆ ತಾನು ತನ್ನ ಆಹಾರನ ಹಿಡಿದುಕೊಂಡು ಹೋಗ್ತಾ ಇತ್ತು. ಅದಕ್ಕೂ ಅರಿವಿಲ್ಲ ಆ ಹಾವಿನ ಬಾಯಿಂದ ವಿಷ ರಾಜನ ಕೈಯಲ್ಲಿರೋ ಪಾತ್ರೆಗೆ ಬಿದ್ದಿದೆ ಅಂತ. ಹಾಗಾಗಿ ಹದ್ದಿನ ಲೆಕ್ಕಕ್ಕೂ ಕೂಡ ಈ ಪಾಪನ ಬರೆಯೋಕ್ಕೆ ಆಗೋದಿಲ್ಲ. ಹಾಗಾಗಿ ಏನು ಮಾಡೋದು ಅಂತ ಯಮರಾಜನ ಹತ್ರ ಚಿತ್ರಗುಪ್ತ ಕೇಳಿದಾಗ ಯಮರಾಜ ಹೇಳ್ತಾನೆ, ಸದ್ಯಕ್ಕೆ ಆ ಪಾಪದ ಲೆಕ್ಕ ಹಾಗೆ ಪೆಂಡಿಂಗ್ ಇರಲಿ, ಮುಂದೆ ನಾನು ಹೇಳ್ತೀನಿ ಅದ್ರ ಬಗ್ಗೆ ಅಂತ ಹೇಳಿ ಸುಮ್ಮನಾಗ್ತಾನೆ. ರಾಜನಿಗೆ ತುಂಬ ಬೇಸರ ಆಗಿದ್ರೂ ಕೂಡ ಮತ್ತೆ ಮೊದಲಿನಂಗೆ ಹಸಿದ ಯಾತ್ರಿಗಳಿಗೆ ಊಟ ಹಾಕುವ ತನ್ನ ಹವ್ಯಾಸನ ನಿಲ್ಲಿಸೋದಿಲ್ಲ, ಮುಂದುವರಿಸ್ತಾನೆ. ಹೀಗೆ ಹಲವು ದಿನಗಳು ಕಳೆಯುತ್ತೆ. ಒಂದು ದಿನ ಸನ್ಯಾಸಿಯೊಬ್ಬ ಮಧ್ಯಾಹ್ನ ಹೊತ್ತು ರಾಜನ ಊರಿನ ಮೂಲಕ ಹಾದು ಹೋಗ್ತಾ ಇರ್ತಾನೆ. ರಾಜ ಊಟದ ವ್ಯವಸ್ಥೆ ಮಾಡುವ ಬಗ್ಗೆ ಅವನಿಗೂ ಕೂಡ ತಿಳಿದಿರುತ್ತೆ. ಆದರೆ ಯಾವ ಸ್ಥಳದಲ್ಲಿ ಊಟದ ವ್ಯವಸ್ಥೆ ಆಗ್ತಿರುತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಅಲ್ಲೇ ರಸ್ತೆಯಲ್ಲಿ ಹಾದು ಹೋಗ್ತಾ ಇದ್ದಂತಹ ಮಹಿಳೆಯ ಬಳಿ ರಾಜ ಊಟದ ವ್ಯವಸ್ಥೆ ಮಾಡುವಂಥ ಸ್ಥಳ ಎಲ್ಲಿ ಅನ್ನೋದನ್ನು ಕೇಳ್ತಾನೆ. ಮಹಿಳೆ ಆ ಸ್ಥಳಕ್ಕೆ ತಲುಪುವ ಮಾರ್ಗನ ವಿವರಿಸ್ತಾಳೆ. ಧನ್ಯವಾದ ತಿಳಿಸಿ ಇನ್ನೇನು ಆ ಸನ್ಯಾಸಿ ಆ ಕಡೆ ಹೊರಡಬೇಕು ಅನ್ನೋ ಅಷ್ಟೊತ್ತಿಗೆ ಮಹಿಳೆ ಮತ್ತೆ ಆ ಸನ್ಯಾಸಿನ ಕರೆದು, ನೋಡಪ್ಪ ಸನ್ಯಾಸಿ, ಆ ರಾಜ ತುಂಬ ಕೆಟ್ಟವನು, ಅವನಿಗೆ ಸನ್ಯಾಸಿಗಳನ್ನು ಕಂಡ್ರೆ ಆಗೋದಿಲ್ಲ. ಕೆಲವು ದಿನಗಳ ಹಿಂದೆ ಬಂದಂತಹ ಸನ್ಯಾಸಿಗಳ ಗುಂಪಿಗೆ ಊಟದಲ್ಲಿ ವಿಷನ ಬೆರೆಸಿ ಸಾಯಿಸ್ಬಿಟ್ಟಿದ್ದಾನೆ, ಹಾಗಾಗಿ ನೀನ್ಯಾಕೆ ಅಲ್ಲಿಗೆ ಊಟಕ್ಕೆ ಹೋಗ್ತೀಯಾ ಅಂತ ಹೇಳಿ ಅದಕ್ಕೆ ತೆರಳುತ್ತಾಳೆ. ಆಗ ಯಮರಾಜ ಚಿತ್ರಗುಪ್ತನನ್ನು ಕರೆದುಬಿಟ್ಟು, ನೋಡಪ್ಪ ಚಿತ್ರಗುಪ್ತ, ಅವತ್ತು ಸನ್ಯಾಸಿಗಳ ಆ ಸಾವಿನ ಪಾಪದ ಲೆಕ್ಕ ಯಾರಿಗೆ ಬರಿಬೇಕು ಅಂತ ಗೊಂದಲ ಇತ್ತಲ್ವಾ, ಆ ಸಾವಿನ ಪಾಪದ ಲೆಕ್ಕನ ಈ ಮಹಿಳೆಯ ಲೆಕ್ಕಕ್ಕೆ ಬರೆದುಬಿಡು ಅಂತ ಹೇಳ್ತಾನೆ. ನೋಡಿ, ಈ ಕತೆ ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ? ನಾವುಗಳು ಕೂಡ ಸಮಾಜದಲ್ಲಿ ಇಂತಹ ಅನೇಕ ವಿಷಯಗಳಲ್ಲಿ ಎಡವುತ್ತಾ ಇರ್ತೇವೆ. ನಮಗೆ ವಿಚಾರದ ಬಗ್ಗೆ ಸಂಪೂರ್ಣವಾದ ನಿಖರವಾದ ಮಾಹಿತಿ ಇಲ್ಲದೇ ಇದ್ದರೂ ಕೂಡ ಮನಸ್ಸಿಗೆ ತೋಚಿದ ಏನೋ ಒಂದನ್ನು ಹೇಳಿ ಮುಗಿಸ್ಬಿಡ್ತೀವಿ. ಆದರೆ ಅದರ ಮುಂದಿನ ಪರಿಣಾಮ ಏನು ಅನ್ನೋದರ ಬಗ್ಗೆ ಯೋಚನೆ ಕೂಡ ಮಾಡೋದಿಲ್ಲ. ನಮ್ಮ ಈ ರೀತಿಯಾದ ಬೇಜವಾಬ್ದಾರಿ ನಡೆಯಿಂದ ಕೆಲವೊಂದು ಬಾರಿ ಬೇರೆಯವ್ರಿಗಷ್ಟೇ ಅಲ್ಲ, ನಮಗೂ ಕೂಡ ತೊಂದರೆ ತಂದ್ಕೊಬಿಡ್ತೀವಿ. ಹಾಗಾಗಿ ಯಾವುದಾದ್ರೂ ವಿಷಯದ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸುವ ಮೊದಲು ಆ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದು ಮಾತಾಡೋದು ಒಳ್ಳೆಯದು ಅನ್ನೋದನ್ನು ನಮಗೆ ಈ ಕತೆ ತಿಳಿಸ್ಕೊಡುತ್ತೆ. ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೊಂದು ಒಳ್ಳೆಯ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.